ಪತ್ರಕರ್ತರಿಗೂ ಸ್ವಾಗತವನ್ನು ಬಯಸುತ್ತಾ ಇಂದಿಗ ಇಂದಿನ ಪತ್ರಿಕಾಗೋಷ್ಠಿಯಲ್ಲಿ ರಮೇಶ್ ಹಾಗೂ ಬಿಜೆಪಿಯ ಪ್ರಮುಖರಾದಂತಹ ಕಿರಣ್ ಅವರು ಕೂಡ ಇದ್ದಾರೆ. ಹಾಗೆ ಪ್ರಧಾನ ಕಾರ್ಯದರ್ಶಿಗಳಾದಂತೆಯನ್ನು ಶಾಸಕರಾದ ಎಸ್ ಎನ್ ಚನ್ನಬಸಪ್ಪನವರು ನೆರವೇರಿಸಿಕೊಡ್ಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ.
ಬುಧವಾರ ಮೊನ್ನೆ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿದ್ವಿ ನಾನು ಮತ್ತು ಅರುಣ್. ಭೇಟಿ ಮಾಡಿದ ಅಂತ ಹೇಳಿ ಅವ್ರಿಗೆ ವಿನಂತಿಯನ್ನು ನಾವು ಮಾಡಿದ್ದೇವೆ. ಅವರು ತಗೊಳ್ಳಿಕ್ಕೂ ಕೂಡ ಅವರಿಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಈ ಬಾರಿ ಅವರಿಗೆ ಕೇಳಿದ್ರು, ನಾವು ಸಹಕಾರ ಕೊಡಬೇಕು ಅಂತ ಕೇಳಿದಾಗ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ, ಫೈಲ್ ಮೂವ್ಮೆಂಟ್ ಆಗಿದೆ. ಹಾಗಾಗಿ ಈ ಬಾರಿ ಅದ್ದೂರಿ ದಸರಾಕ್ಕೆ ಒಂದು ಮಹಾನಗರ ಪಾಲಿಕೆಯ ಆಯವ್ಯಯದಲ್ಲಿ ನಾವೇನು ಜೋಡಿಸ್ಕೊಂಡಿದ್ದೇವೆ ಆ ಹಣದ ಜೊತೆಗೆ ಸರ್ಕಾರದ ಹಣವನ್ನು ಕೂಡ ಜೋಡಿಸ್ಕೊಂಡು ಇದರ ಬಗ್ಗೆ ಗಂಭೀರವಾಗಿ ಕಾರ್ಯಕ್ರಮಗಳಲ್ಲಿ ತೊಡಕೊಳ್ಳೋಕ್ಕೆ ತಾವೆಲ್ಲರೂ ಕೂಡ ಯೋಚನೆಯನ್ನು ಮಾಡಬೇಕು ಅನ್ನುವಂಥ ಸಂಗತಿನ ಇಲ್ಲಿ ಸಂದರ್ಭ ನಾನು ವಿನಂತಿಯನ್ನು ಮಾಡ್ತೇನೆ. ಪ್ರತಿ ಬಾರಿನೂ ವಿಜಯದ ಯಶಸ್ವಿ ದಸರಾ ಮಾಡುವಂಥ ಶಿವಮೊಗ್ಗ ದಸರಾ ಅಂತೇಳಿ ಖ್ಯಾತಿಗೆ ಇವತ್ತು ಒಳಪಟ್ಟಿದೆ. ಲಕ್ಷಾಂತರ ಜನ ಬರ್ತಾರೆ. ನಾವು ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿದ್ವಿ, ಅರುಣ್ ಮತ್ತು ನಾವು. ಅದಕ್ಕೆ ವಿಶೇಷವಾದಂಥ ಸ್ಪಂದನೆಯನ್ನು ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ಅದನ್ನು ನಾಗರಿಕರ ಗಮನಕ್ಕೆ ತರುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸರ್ಕಾರ ಕೊಟ್ಟಿಲ್ಲ, ಎರಡು ಕೋಟಿ ಕೊಟ್ಟಿದ್ರು ಸನ್ಮಾನ್ಯ ಯಡಿಯೂರಪ್ಪನವರು. ಯಾವಾಗ ಅಂತ ಹೇಳಿದ್ರೆ ಆ ಫೀಲ್ಡನ್ನು ಈ ಫೀಲ್ಡಿಗೆ ಮೊದಲನೇ ಬಾರಿ ನಾವು ಹೋಗಿ ಮಾಡಬೇಕು ಅಂತ ಆದಂಥ ಸಂದರ್ಭದಲ್ಲಿ ಕೊಟ್ಟಿದ್ರು.
ಒಂದೂವರೆ ಕೋಟಿ ರೂಪಾಯಿ ಬಳಸಕ್ಕೆ ಆದೇಶ ಮಾಡಿದ್ದಾರೆ ಅನ್ನೋದು ಪ್ರೆಸ್ ಮೀಟ್ ಮಾಡಿ ಹೇಳಿದ್ರು. ಹಾಗಾಗಿ ಕನ್ಫ್ಯೂಸ್.
ಒಂದೂವರೆ ಕೋಟಿ ಮಹಾನಗರ ಪಾಲಿಕೆ ಬಜೆಟ್ ಒಳಗಡೆ ಏನು ಅಲೋಕೇಶನ್ ಮಾಡಿಕೊಂಡಿದೆ ಅದಾಗತ್ತೆ. ಕಲಾವಿದರುಗಳು ಈ ಒಂದು ವೇದಿಕೆಯಲ್ಲಿ ಬಂದ್ಬಿಟ್ಟು ಹೋಗ್ತಾರೆ. ಹಾಗೆ ಈ ಬಾರಿ ಇನ್ನೊಂದಷ್ಟು ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ ಯೋಚನೆ ನಡೆದಿದೆ. ಸಲಹೆ ಹಾಗೆಯೇ ಇನ್ನೊಂದು ಪೌರ ಕಾರ್ಮಿಕರಿಗೆ ಸಂಬಂಧಪಟ್ಟಂಥ ದಸರಾ, ಅದನ್ನು ಈ ಬಾರಿ ಪೌರ ಕಾರ್ಮಿಕರು ಕೂಡ ನಮ್ಮ ಜೊತೆಗೆ ವಿಷನ್ ಕೊಡ್ತಾ ಇದ್ದಾರೆ. ಅದನ್ನು ಇಟ್ಕೊಂಡು ನಾವು ಯೋಚನೆ ಮಾಡ್ತೇವೆ. ಇನ್ನೊಂದು ಪತ್ರಿಕಾ ದಸರದ ಬಗ್ಗೆ ಒಂದು ಚರ್ಚೆ ನಡೆದಿದೆ, ಅದು ಹೇಳ್ತಾರೆ. ಹಾಗಾಗಿ ನನ್ನ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿದಂಥ ಕಾರಣಕ್ಕೋಸ್ಕರ ಆಗಿರುವಂಥ ಸಂಗತಿನ ನಾಗರಿಕರಿಗೆ ನಿಮ್ಮ ಮೂಲಕ ತಿಳಿಸುವಂಥ ಕೆಲಸ ನಾನು ಮಾಡ್ತಾ ಇದ್ದೇನೆ. ಎರಡನೇದು, ಅದಕ್ಕಿಂತ ಜಾಸ್ತಿ ಆ ಕುಟುಂಬಕ್ಕೆ ಆಗಿರುವಂಥ ಅನ್ಯಾಯವನ್ನ ಅದಕ್ಕೆ ನ್ಯಾಯವನ್ನು ಕೊಡಿಸ್ಬೇಕು ಅಂತ ಯೋಚನೆ ಮಾಡಿದಂಥ ಸಂದರ್ಭ, ನ್ಯಾಯ ಕೊಡಬೇಕು ಅನ್ನೋಂಥ ಸಂಗತಿಯನ್ನು ಅವ್ರ ಹತ್ರ ಪರ್ಸನಲ್ಲೂ ಕೂಡ ನಾನು ಮಾತಾಡಿದ್ದೆ ಅಂತ ಒಂದು ಮಾತನ್ನು ಹೇಳಿದ್ದೆ ನಾನು.
ಮಾಡ್ತೀನಿ ಅಂತ ಒಂದು ಭರವಸೆಯನ್ನು ಅವ್ರು ಕೊಟ್ಟಿದ್ರು. ಆದರೆ ಈಗ ಅದಕ್ಕೆ ಸರಿಯಾದಂಥ ಒಂದು ರೂಪವನ್ನು ಕೊಟ್ಟಿದ್ದಾರೆ. ಒಳ್ಳೆ ಕಾರ್ಯ, ಒಂದು ಒಳ್ಳೆ ಕೆಲಸವನ್ನು ಸರ್ಕಾರ ಮಾಡ್ತಿದೆ. ಈ ವಿಷಯದೊಳಗಡೆ ನಮ್ದು ಎರಡು ಮಾತಿಲ್ಲ. ಯಾಕಂದರೆ ಒಂದು ಕುಟುಂಬಕ್ಕೆ ನ್ಯಾಯ ಕೊಡಬೇಕು ಅಂತ ಕೇಳಿದಾಗ ಆ ಕುಟುಂಬಕ್ಕೆ ಶಕ್ತಿ ಕೊಡುವಂಥ ಕುಟುಂಬ ಇವತ್ತು ರಸ್ತೆಗೆ ಬರುವಂಥ ಸ್ಥಿತಿ ಇದೆ ಅಂತ ಹೇಳಿದಾಗ ಮೊನ್ನೆ ದಿವಸ ಬಹಳ ವಿಶೇಷವಾದಂಥ ರೀತಿಯಲ್ಲಿ ತಾವು ಸಮಯವನ್ನು ಕೊಟ್ಟು ನಮ್ಮ ಜೊತೆ ಮಾತುಕತೆಗಳನ್ನು ಮಾಡಿದ್ರು. ನೋಡ್ತಾ ಇರೋವಂಥವ್ರು ಅವರಿಗೂ ಕೂಡ ಅವ್ರು ಹೇಳಿದ್ದಾರೆ, ನಾನು ಅವತ್ತೇ ಹೇಳಿದ್ದೀನಿ, ಇದನ್ನ ಯಾಕೆ ಕೊಡಲಿಲ್ಲ ಅಂತ ಹೇಳಿ ಅವರು ಆದೇಶವನ್ನು ಮಾಡಿದ್ದಾರೆ. ಯಾವಾಗ ಅಂತ ಹೇಳಿದ್ರೆ ಸೆಷನ್ ನಡೀತಾ ಇರುತ್ತೆ. ಸೆಷನ್ ನಡೀತಾ ಇರೋಂಥ ಸಂದರ್ಭದಲ್ಲಿ ಅವ್ರು ಹೇಳಿರುವಂಥ ಸಂಗತಿ ಮುದ್ರಣ ಆಗಬಾರ್ದು ಮತ್ತೆ ದೃಶ್ಯ ಮಾಧ್ಯಮದಲ್ಲಿ ಬರಬಾರ್ದು ಅನ್ನೋ ಸೆಷನ್ ನಡೀತಿರ್ಬೇಕಾದ್ರೆ ನಾನು ಹೇಳಬಾರ್ದು, ಬಾಯಿ ತಪ್ಪಿಂದ ಹೇಳಿದ್ದೇನೆ, ಅದಕ್ಕೋಸ್ಕರ ಮಾಡಬೇಡಿ ಅಂತ ಮಾತ್ರ ಪಾಪ ಅವ್ರು ಹೇಳಿದ್ರು. ಹಾಗಾಗಿ ಅದು ಪ್ರಚಾರ ಆಗಲಿಲ್ಲ. ಜುಲೈ ಕರೆಸಿ ಚೆಕ್ಕನ್ನು ವ್ಯವಸ್ಥಿತವಾಗಿ ಬಳಸುವಂಥ ಕೆಲಸವನ್ನು ಮಾಡಿದ್ದಾರೆ, ಪ್ರೊಸೆಸನ್ನು ಮಾಡಿದ್ದಾರೆ. ಇನ್ನೆರಡು ಮೂರು ದಿನಗಳಲ್ಲಿ ನನ್ನ ಪ್ರತಿಯೊಳಗಡೆ ಆ ಕುಟುಂಬಕ್ಕೆ ನ್ಯಾಯ ಕೊಡಬೇಕು ಅಂತೇಳಿ ಹೋರಾಟಗಳನ್ನು ಮಾಡಿದ್ದೇವೆ, ವಿನಂತಿಗಳನ್ನು ಮಾಡಿದ್ವಿ, ಪಾದಯಾತ್ರೆಗಳನ್ನು ಮಾಡಿದ್ವಿ. ಸೊ ಒಟ್ಟಾರೆ ಇದಕ್ಕೆ ಪರಿಣಾಮವಾಗಿ ಒಂದೂವರೆ ಇಪ್ಪತ್ತೈದು ಲಕ್ಷದಿಂದ ಸರಿ ನಾನು ವಿನಂತಿ ಮಾಡಿದೆ ಪತ್ರದ ಮೂಲಕ. ಎರಡನೇದು, ಆ ಕುಟುಂಬದಲ್ಲಿ ಇರುವಂಥ ಯುವಕರಿಗೆ ಇಬ್ಬರಿದ್ದಾರೆ, ಒಬ್ಬ ಈಗಾಗಲೇ ಅದಕ್ಕೂ ಕೂಡ ನಮಗೆ ಸಂತೋಷ ಆಗಿದೆ. ಸೊ ಆ ಕುಟುಂಬಕ್ಕೆ ಬೇಕಾದಂಥ ನ್ಯಾಯ ಕೊಟ್ಟಿದ್ದಲ್ಲ ಅಂತ ಒಂದು ನೆಮ್ಮದಿ ನಿಜವಾಗ್ಲೂ ಕೂಡ ನಮಗೆ ಇವತ್ತು ಒದಗಿದೆ ಅನ್ನೋಂಥ ಸಂಗತಿನ ನಿಮ್ಮ ಫಿಕ್ಸ್ ಮಾಡ್ತಾರೆ. ಮೋಸ್ಟ್ಲಿ ಕ್ಯಾಬಿನೆಟ್ ಮುಗಿದ ಮೇಲೆ ಮಾಡಬಹುದು ಅಂತ ಅಂದ್ಕೊಂಡಿದ್ದೀವಿ, ನೋಡೋಣ. ಇಲ್ಲ ಅಂತ ಹೇಳಿದ್ರೆ ಒಂದು ಎರಡು ಮೂರು ದಿನ ಆಚೆ ಈಚೆ ಆಗುತ್ತೆ. ಇವತ್ತು ಸಾಯಂಕಾಲಕ್ಕೆ ಮೋಸ್ಟ್ಲಿ ನನ್ನ ಪ್ರಕಾರ ಪರಿಣಾಮವಾಗಿ ಈ ಕೆಲಸ ಆಗಿರೋದ್ರಿಂದ ಸರ್ಕಾರಕ್ಕೂ ಕೂಡ ನಾವು ಇವತ್ತು ಸಂತೋಷವನ್ನು ವ್ಯಕ್ತ ಮಾಡುವಂಥ ಕೆಲಸ ನಾನು ಮಾಡ್ತಾ ಇದ್ದೇನೆ. ಸೊ ಹಾಗಾಗಿ ಅಭಿಪ್ರಾಯಕ್ಕೆ ನಾವೇನೇನು ಹೇಳಬೇಕು ಅಂತ ಸಂಗತಿಯನ್ನು ನಾವು ಕೂಡ ಹೇಳ್ತಾ ಇದ್ದೇವೆ. ಒಟ್ಟಾರೆ ಈ ಬಾರಿ ದಸರಾ ವೈಭವದ ದಸರಾ ಅದ್ರ ಬಗ್ಗೆ ಈಗಾಗಲೇ ಆದೇಶವನ್ನು ಮೋಸ್ಟ್ಲಿ ನಾಳೆ ನಮ್ಮ ಕೈ ತಲುಪ್ಬೋದು. ಒಂದು ಸಂಗತಿ ಅಧಿಕಾರಿಗಳು ಹೇಳಿದ್ದಾರೆ, ಗಂಡಾನೆಗಳೇ ಬರ್ ಬರ್ತಾ ಇರೋದ್ರಿಂದ ಒಂದು ಆದೇಶದ ಪ್ರತಿ ಮೋಸ್ಟ್ಲಿ ಇವತ್ತು ಕೈಗೆ ಸೇರ್ಬೋದು ಅಂತ ಅಂದ್ಕೊಂಡಿದ್ದಾರೆ. ಇವತ್ತು ನಾಳೆಯೊಳಗೆ ಬರುತ್ತೆ.
ತಾಲೀಮಿಗೆ ಕಡಿಮೆ ಅವಧಿ ಆಗ್ಬಿಡುತ್ತೆ ಸರ್, ಅದು ಭಾಳ ಲೇಟ್ ಆಗ್ಬಿಡುತ್ತೆ ಡಿಲೇ ಆಗ್ಬಿಡುತ್ತೆ.
ಅಲ್ಲ, ಅದಕ್ಕೆ ಮುಂಚಿತವಾಗಿ ಮಾಡಿ ಕಳಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಹೆಣ್ಣಾನೆ ಬಗ್ಗೆ ಸ್ವಲ್ಪ ಚರ್ಚೆ ಆದಾಗ ಹಾಗಾಗಿ ಗಂಡಾನೆ ಆಗಿರೋದ್ರಿಂದನೇ ಎರಡು ಸರಿ ನಾವು ತಾಲೀಮು ಜಾಸ್ತಿ ಮಾಡಬೇಕು ಅಂತ ಮಾಡ್ತಾ ಇದೆ. ಈಗಾಗಲೇ ನಾಲ್ಕಾರು ಬಾರಿ ಅವರು ಸೇರಿದ್ದಾರೆ, ಯೋಚನೆಗಳನ್ನು ಮಾಡಿದ್ದಾರೆ. ಹಾಗಾಗಿ ಈ ಬಾರಿ ದಸರಾ ಅತ್ಯಂತ ವಿಜೃಂಭಣೆಯ ದಸರಾ ಆಗತ್ತೆ.
ಹಾಕಿದ್ರು ಕೈಯಾಗ ಕೋರ್ಸ್ ಇರುತ್ತಲ್ಲ.